ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to YADUVANA. ಇವತ್ತು ಅನ್ನ, ಮುದ್ದೆ, ಚಪಾತಿ, ಇಡ್ಲಿ, ಪೂರಿ ಇದಕ್ಕೆಲ್ಲ ಒಳ್ಳೆ ಕಾಂಬಿನೇಷನ್ ಆಗಿ ಒಂದೊಳ್ಳೆ ಚಿಕನ್ ಫ್ರೈ ಮಾಡ್ತಾಯಿದ್ದೀವಿ. ಯಾವುದೇ ಥರ ಮಸಾಲೆ ಆಡಿಸೋದಿಲ್ಲ, ರುಬ್ಬುವಂಥದ್ದು ಆ ಥರದ್ದು ಏನೂ ಇಲ್ದಿರ ಹಾಗೇ ಮಾಡ್ತಾಯಿರೋದಿದು. ಬನ್ನಿ ಎಷ್ಟು ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೋಬೋದು ಅಂತನ್ನೋದನ್ನ ಇವತ್ತು ಸಂಡೇ ಸ್ಪೆಷಲಾಗಿ ತೋರಿಸ್ಕೊಡ್ತಾ ಇದ್ದೀವಿ. ಸೊ ಈ ಚಿಕನ್ ಫ್ರೈಗೆ ಏನೇನು ಹಾಕಬೇಕು ಅನ್ನೋದನ್ನು ಮುಂದೆ ತೋರಿಸ್ಕೊಡ್ತೀನಿ. ಈ ಚಿಕನ್ ಫ್ರೈ ಅಂತೂ ಒಳ್ಳೆ ಸೂಪರ್ ಟೇಸ್ಟಿಯಾಗಿರುತ್ತೆ. ಸೊ ಬನ್ನಿ ಹೇಗೆ ಮಾಡೋದು ಅಂತ ಹೇಳಿ ಇವಾಗ ಕಲ್ತ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೋತಾ ಇದ್ದೀವಿ. ಇವಾಗ ಅದಕ್ಕೆ ಒಂದು ನಾಲ್ಕರಿಂದ ಐದು ಹಸಿ ಮೆಣಸಿಕಾಯಿನ ಕಟ್ ಮಾಡಿ ಹಾಕ್ಕೊಂಡು ಹಸಿ ಕರಿಬೇವಿನ ಸೊಪ್ಪನ್ನು ಸಹ ಸೇರಿಸ್ಕೋತಾ ಇದ್ದೀವಿ. ಇಲ್ಲಿ ಒಂದು ಮೂರರಿಂದ ನಾಲ್ಕು ಈರುಳ್ಳಿನ ಕಟ್ ಮಾಡಿ ಸಣ್ಣದಾಗಿ ಹಚ್ಚಿ ಹಾಕ್ಕೊತಾ ಇದ್ದೀವಿ. ಈರುಳ್ಳಿನ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಹುರಿದು ನಂತರ ಚಿಕನ್ನ ಸೇರಿಸ್ಕೋಬೇಕು. ಇಲ್ಲಿ ಯಾವುದೇ ಥರ ಮಸಾಲೆನ ರುಬ್ಬಿಲ್ಲ, ಮತ್ತು ಕಾಯಿ, ಚಕ್ಕೆ, ಲವಂಗ ಆ ಥರ ಯಾವುದೇ ಮಸಾಲೆನೂ ಸಹ ಹಾಕಿಲ್ಲ. ಸೊ ಇವಾಗ ಈರುಳ್ಳಿನ ಚೆನ್ನಾಗಿ ಹುರ್ಕೊಂಬಿಡೋಣ ಮೊದಲು. ಸೊ ಇವಾಗ ನೋಡಿ ಒಂದು ಎರಡು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಸೇರಿಸ್ಕೊತಾ ಇದ್ದೀವಿ. ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು ಹಸಿ ವಾಸನೆ ಎಲ್ಲ ಹೋಗಬೇಕು, ಆ ರೀತಿ ಹುರ್ಕೋಬೇಕು. ನೆಕ್ಸ್ಟ್ ಇಲ್ಲಿ ನಾವು ಚಿಕನ್ನ ಸೇರಿಸ್ಕೊತಾ ಇದ್ದೀವಿ. ಚಿಕನ್ ಒನ್ ಕೆ ಜಿ ಅಷ್ಟಿದೆ. ಚಿಕನ್ನೆಲ್ಲ ಸೇರಿಸ್ಕೊಂಡು ಚಿಕನ್ನು ಸಹ ಚೆನ್ನಾಗಿ ಹುರ್ಕೋಬೇಕು. ಜೊತೆಗೇ ಉಪ್ಪನ್ನು ಸಹ ಹಾಕಿ ಹುರ್ಕೋಬೇಕು. ಚಿಕನ್ದು ಹಸಿ ವಾಸನೆ ಎಲ್ಲ ಹೋಗೋ ಥರ ಚೆನ್ನಾಗಿ ಹುರ್ಕೋಬೇಕು. ಈ ಟೈಮ್ನಲ್ಲೇ ಉಪ್ಪಾಕಿ ಹುರಿಯೋದ್ರಿಂದ ಈ ಚಿಕನ್ಗೆ ಉಪ್ಪೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಆಮೇಲೆ ಹಾಕೋ ಹಾಗಿಲ್ಲ. ಈ ಉಪ್ಪು ಹಾಕಿದ ಮೇಲೆ ಚಿಕನ್ ಸ್ವಲ್ಪ ನೀರು ಬಿಡುತ್ತೆ, ಆ ನೀರೆಲ್ಲ ಸುಂಡೋಗೋ ತನಕನೂ ಚೆನ್ನಾಗಿ ಹುರಿಬೇಕು. ನಂತರ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀವಿ. ಅರಿಶಿನ ಹಾಕಿದ ನಂತರ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನ ಹಾಕಿ ಚಿಕನ್ನ ಬೇಯೋದಕ್ಕೆ ಅಂತ ಇಟ್ಕೋತಾ ಇದ್ದೀವಿ. ನಂತರ ಇದಕ್ಕೆ ಒಂದು ಮೂರಿಂದ ನಾಲ್ಕು ಟೊಮೊಟೊ ಹಣ್ಣನ್ನು ಸಣ್ಣದಾಗಿ ಹಚ್ಚಿಟ್ಕೊಂಡು ಸೇರಿಸ್ಕೊತಾ ಇದ್ದೀವಿ. ಇವಾಗ ಈ ಟೊಮೊಟೊ ಫುಲ್ ಸಾಫ್ಟ್ ಬರಬೇಕು, ಅಲ್ಲಿ ತನಕನೂ ಹುರಿಬೇಕು. ಟೊಮೊಟೊನ ಹೀಗೆ ಕೊನೇಲಿ ಹಾಕ್ಕೊಳ್ಳೋದ್ರಿಂದ ರುಚಿನೂ ಸಹ ಚೆನ್ನಾಗಿ ಬರುತ್ತೆ.
ಇವಾಗ ಸ್ವಲ್ಪ ಮೆಣಸಿನ ಪುಡಿನ ಹಾಕ್ಕೋತಾ ಇದ್ದೀವಿ. ಕಾಳು ಮೆಣಸನ್ನು ಕುಟ್ಟಿ ಪುಡಿ ಮಾಡಿ ಸೇರಿಸ್ಕೋತಾ ಇದ್ದೀವಿ. ಅದು ಸಹ ಒಂದು ಸ್ಪೂನಷ್ಟು ಇದೆ. ಖಾರನ ಹೆಚ್ಚಾಗಿ ತಿನ್ನೋರಿದ್ದರೆ ಎರಡು ಸ್ಪೂನಷ್ಟಾದರೂ ಸೇರಿಸ್ಕೋಬೋದು. ನಾನಿಲ್ಲಿ ಮೀಡಿಯಮ್ ಆಗಿ ಮಾಡ್ತಾ ಇರೋದ್ರಿಂದ ಒಂದೇ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿನ ಸೇರಿಸ್ಕೊಂಡಿದ್ದೀನಿ. ಇವಾಗ ಚಿಕನ್ ಮಸಾಲನ ಸೇರಿಸ್ಕೋತಾ ಇದ್ದೀವಿ. ಇಲ್ಲಿ ಒಂದು ಎರಡು ಸ್ಪೂನಷ್ಟಷ್ಟೇ ಸೇರಿಸ್ಕೋತಾ ಇರೋದು, ಇದನ್ನು ಸಹ ಜಾಸ್ತಿ ಏನು ಹಾಕ್ಕೋತಾ ಇಲ್ಲ. ಈಗ ಮಸಾಲ ಪೌಡ್ರೆಲ್ಲ ಹಿಡಿಯೋ ತನಕ ಚೆನ್ನಾಗಿ ಹುರ್ಕೋಬೇಕು. ಈ ಟೈಮಲ್ಲಿ ಬೇಕಿದ್ದರೆ ರುಚಿ ಬೇಕಿದ್ದರೆ ರುಚಿನ ಸೇರಿಸ್ಕೋಬೋದು, ಖಾರ ಬೇಕಿದ್ದರೆ ಖಾರನೂ ಸಹ ಸೇರಿಸ್ಕೋಬೋದು. ನಂತರ ಸ್ವಲ್ಪ ನೀರನ್ನ ಸೇರಿಸಿ, ಯಾಕಂದರೆ ಗ್ರೇವಿ ಬೇಕಲ್ವ ಸ್ವಲ್ಪ, ಹಾಗಾಗಿ ನೀರನ್ನ ಸೇರಿಸ್ಕೋತಾ ಇದ್ದೀವಿ. ಇವಾಗ ನೀರನ್ನ ಸೇರಿಸ್ಕೊಂಡಾದಮೇಲೆ ಬೇಯೋಕ್ಕೆ ಅಂತ ಇಡೋದು. ಇವಾಗ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡಾಗಿದೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೋತಾ ಇದ್ದೀವಿ. ಪುದೀನ ಸೊಪ್ಪನ್ನು ಸಹ ಸೇರಿಸ್ಕೋತಾ ಇದ್ದೀವಿ. ಒಂದು ಇಡಿಯಷ್ಟಿದೆ. ಕೊತ್ತಂಬರಿ ಸೊಪ್ಪು ಸಹ ಒಂದು ಇಡಿ ಇದೆ, ಪುದೀನ ಸೊಪ್ಪು ಸಹ ಒಂದು ಇಡಿಯಷ್ಟು ಇದೆ. ಈ ಥರ ಸೊಪ್ಪುಗಳನ್ನ ಕೊನೆಯಲ್ಲಿ ಸೇರಿಸೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಕಸೂರಿ ಮೇಥಿ ಸಹ ಸೇರಿಸ್ಕೋಬೋದು. ನಾನಿಲ್ಲಿ ಔಟ್ಸೈಡ್ ಮಸಾಲಗಳನ್ನ ಜಾಸ್ತಿ ಯೂಸ್ ಮಾಡಿಲ್ಲ, ಚಿಕನ್ ಮಸಾಲ ಒಂದೇನೇ ಹಾಕಿರೋದು. ಮನೇಲೇನೆ ಬೇಸಿಕ್ಕಾಗಿ ಯಾವ ಐಟಮ್ ಸಿಗುತ್ತೆ ಅದರ ಅದನ್ನಷ್ಟೇ ಹಾಕಿ ಈ ಚಿಕನ್ ಗ್ರೇವಿನ, ಚಿಕನ್ ಫ್ರೈನ ಮಾಡ್ತಾ ಇರೋದ್ರಿಂದ ಅತಿ ಸುಲಭವಾಗಿ ದಿಢೀರಾಗಿ ಮಾಡ್ಕೋಬೋದು. ಇವಾಗ ಕೊನೆಯಲ್ಲಿ ಒಂದು ಹತ್ತು ನಿಮಿಷ ಒಂದು ಪ್ಲೇಟ್ನ ಮುಚ್ಚಿ ಬೇಯಿಸ್ ಬೇಯೋದಕ್ಕೆ ಇಟ್ಕೊಂಡ್ರೆ ಈ ಚಿಕನ್ ಫ್ರೈ ರೆಡಿ ಆಗುತ್ತೆ. ನಿಮಗೆ ಯಾವುದೇ ಥರ ದೋಸೆ, ಚಪಾತಿ, ಇಡ್ಲಿ, ಅನ್ನಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ. ದಿಢೀರಾಗಿ ಯಾವುದೇ ಥರ ರುಬ್ಬದಲ್ಲೇ, ಕಾಯಿ ಹಾಕ್ದಲೇ ಮಾಡಬೇಕು ಅಂತಂದರೆ ಈ ಥರ ಚಿಕನ್ ಫ್ರೈನ ಮಾಡಿಕೊಂಡು ಊಟ ಮಾಡ್ಬೋದು. ಸೊ ಇವಾಗ ನೋಡಿದ್ರಲ್ಲ ನಾವು ಯಾವ ಥರ ಮಾಡಿದ್ವಿ, ತುಂಬ ಈಸಿಯಾಗಿ ಅತಿ ಕಡಿಮೆ ಸಮಯದಲ್ಲಿ ಯಾವ ರೀತಿ ಈ ಚಿಕನ್ ಫ್ರೈನ ಮಾಡ್ಕೊಂಡ್ವಿ ಅಂತ ಇಷ್ಟೊತ್ತು ನೋಡಿದ್ರಿ ಅಲ್ವಾ. ನೀವು ಸಹ ಈ ಥರ ದಿಢೀರಾಗಿ ನಿಮ್ಮನೆಯಲ್ಲಿ ಮಾಡಿಕೊಂಡು ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thanks for watching.